ಶಿರಸಿ ನಗರದಲ್ಲಿ ಅನಾಥ ಸ್ಥಿತಿಯಲ್ಲಿ ತಿರುಗಾಡುತ್ತಿದ್ದ ಚಲನಚಿತ್ರ, ಧಾರಾವಾಹಿ ಹಾಗೂ ಆಲ್ಬಮ್ ಸಾಂಗ್ಗಳ ಛಾಯಾಗ್ರಾಹಕ ರಾಜು ಎನ್ಎಂ ಎನ್ನುವ ಅನಾರೋಗ್ಯ ಪೀಡಿತ ಯುವಕರೊಬ್ಬರನ್ನ ರಕ್ಷಿಸಿ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮಕ್ಕೆ ಸೇರಿಸಿ ಚಿಕಿತ್ಸೆಗೆ ಒಳಪಡಿಸಲಾಗಿದೆ. ಶಿರಸಿ ನಗರ ವ್ಯಾಪ್ತಿಯಲ್ಲಿ ಕಳೆದ ಕೆಲವು ದಿನಗಳಿಂದ ರಸ್ತೆಯ ಮೇಲೆ ಅನಾಥ ಸ್ಥಿತಿಯಲ್ಲಿ ವ್ಯಕ್ತಿಯೊಬ್ಬರು ತಿರುಗಾಡುತ್ತಿರುವ ಬಗ್ಗೆ ಶಿರಸಿ ನಗರ ಠಾಣೆಗೆ ಮಾಹಿತಿ ಬಂದಂತೆ ಈ ವ್ಯಕ್ತಿಯನ್ನು ವಿಚಾರಿಸಲಾಗಿದೆ. ಈ ವ್ಯಕ್ತಿಯಿಂದ ಯಾವುದೇ ಮಾಹಿತಿ ಬಾರದಿದ್ದಾಗ ಸಿದ್ದಾಪುರದ ಮುಗುದೂರಿನಲ್ಲಿ ನಾಗರಾಜ ನಾಯ್ಕ್ ನಡೆಸುತ್ತಿರುವ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮಕ್ಕೆ ಈ ಯುವಕನನ್ನ ಕಳುಹಿಸಿಕೊಡುವ ಬಗ್ಗೆ ಶಿರಸಿ ನಗರ ಠಾಣೆಯ ಪೊಲೀಸರು ನಾಗರಾಜ ನಾಯ್ಕರನ್ನು ಸಂಪರ್ಕಿಸಿದ್ದಾರೆ. ಆಗ ಅವರು ಶಿರಸಿಗೆ ಹೋಗಿ ಈ ವ್ಯಕ್ತಿಯನ್ನ ಆಶ್ರಮಕ್ಕೆ ಕರೆತಂದು ಅವರೇ ಹೇಳುವ ಹಾಗೆ ಈ ವ್ಯಕ್ತಿ ನಮಗೆ ಸರಿಯಾಗಿ ಸ್ಪಂದಿಸದೆ, ಸರಿಯಾಗಿ ಆಹಾರ ನೀರು ಸೇವಿಸದೆ ಇದ್ದಿದ್ದರಿಂದ ಶಿರಸಿಯ ಟಿಎಸ್ಎಸ್ ಆಸ್ಪತ್ರೆಯ ಆವರಣದಲ್ಲಿರುವ ಮಂದಿರ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಮಾನಸಿಕ ತಜ್ಞರಾದ ಡಾಕ್ಟರ್ ಗಿರಿಧರ ರವರಲ್ಲಿ ಚಿಕಿತ್ಸೆ ಕೊಡಿಸಲಾಯಿತು. ಈಗ ಸಿದ್ದಾಪುರ ತಾಲೂಕು ಸರ್ಕಾರಿ ಆಸ್ಪತ್ರೆಯ ವೈದ್ಯರಿಂದ ಚಿಕಿತ್ಸೆ ನೀಡಲಾಗುತ್ತಿದೆ. ಈಗ ಸರಿಯಾಗಿ ಊಟ ತಿಂಡಿ ಮಾಡುತ್ತಿದ್ದು ನಮಗೆ ಸಹಕರಿಸುತ್ತಿದ್ದಾರೆ. ಇವರ ಮೊಬೈಲ್ನಲ್ಲಿರುವ ನಂಬರ್ ಮೂಲಕ ಕೆಲವು ಜನರನ್ನ ಸಂಪರ್ಕಿಸಲಾಯಿತು. ಆಗ ಅವರು ತಿಳಿಸಿದ ಮಾಹಿತಿಯಂತೆ ಇವರು ಚಲನಚಿತ್ರ, ಧಾರಾವಾಹಿ ಹಾಗೂ ಆಲ್ಬಮ್ ಸಾಂಗ್ಗಳಲ್ಲಿ ಹಲವು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದಾರೆ. ಆದರೆ ಅವರ ವಿಳಾಸ ಯಾರಿಗೂ ತಿಳಿದಿಲ್ಲ. ಇನ್ನು ಮೈಸೂರಿನ ಇವರ ಸ್ನೇಹಿತರೊಬ್ಬರಾದ ಗುರು ಎನ್ನುವವರನ್ನ ಸಂಪರ್ಕಿಸಲಾಯಿತು. ಅವರು ನೀಡಿದ ಮಾಹಿತಿಯ ಪ್ರಕಾರ ಇವರು ಮೂಲತಃ ಮೈಸೂರಿನ ಯರಗನಹಳ್ಳಿಯವರು. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡು ತನ್ನ ಚಿಕ್ಕಪ್ಪ ಹಾಗೂ ಚಿಕ್ಕಮ್ಮನ ಹಾಗೂ ಆತನ ಅಕ್ಕನ ಜೊತೆಯಲ್ಲಿ ವಾಸವಾಗಿದ್ದರು. ಎಸ್ಎಸ್ಎಲ್ಸಿ ಓದುವ ಸಂದರ್ಭದಲ್ಲಿ ಶಾಲೆ ಬಿಟ್ಟು ಬೆಂಗಳೂರಿಗೆ ಹೋಗಿ ಅಲ್ಲಿ ಕೆಲಸ ಮಾಡುತ್ತಿದ್ದರು. ನಂತರ ಚಲನಚಿತ್ರ, ಧಾರಾವಾಹಿಗಳಲ್ಲಿ ಸುಮಾರು ಹದಿಮೂರು ವರ್ಷ ಕೆಲಸ ಮಾಡಿದ್ದಾರೆ. ಎರಡು ವರ್ಷದ ಹಿಂದೆ ಇದ್ದಕ್ಕಿದ್ದ ಹಾಗೆ ಖಿನ್ನತೆಗೆ ಒಳಗಾಗಿದ್ದರು. ಸರಿಯಾಗಿ ಮಾತನಾಡುತ್ತಿರಲಿಲ್ಲ, ಊಟವನ್ನ ಮಾಡುತ್ತಿರಲಿಲ್ಲ. ಆಗ ತಾವೇ ಇವರನ್ನ ತಮ್ಮ ಮನೆಯಲ್ಲಿ ಇರಿಸಿಕೊಂಡು ಆರೈಕೆ ಮಾಡಿದ್ದೆ. ಆದರೆ ನಂತರ ಇದ್ದಕ್ಕಿದ್ದ ಹಾಗೆ ನಮ್ಮ ಮನೆಯಿಂದ ಹೊರಟು ಹೋಗಿದ್ದ. ಕೆಲವು ದಿನಗಳ ನಂತರ ಮೈಸೂರಿಗೆ ಆಗಮಿಸಿ ತಾನು ಸುಧಾರಿಸಿಕೊಂಡು ಚಲನಚಿತ್ರಗಳಿಗೆ ಹಾಗೂ ಆಲ್ಬಮ್ ಸಾಂಗ್ಗಳಿಗೆ ಛಾಯಾಗ್ರಾಹಕರಾಗಿ ಕೆಲಸ ಮಾಡುತ್ತಿರುವ ಬಗ್ಗೆ ತಿಳಿಸಿದ್ದರಿಂದ ನಮಗೂ ಸಂತೋಷ ಆಗಿತ್ತು. ಆದರೆ ಈಗ ಮತ್ತೆ ಈ ರೀತಿ ಆಗಿರುವುದು ನಮಗೆ ಬೇಸರವಾಗಿದೆ ಎಂದು ಇವರ ಬಾಲ್ಯ ಸ್ನೇಹಿತ ಗುರು ಅವರು ತಿಳಿಸಿದ್ದಾರೆ. ಇವರ ಚಿಕ್ಕಪ್ಪ ಹಾಗೂ ಚಿಕ್ಕಮ್ಮ ಊರಿನಲ್ಲಿ ಇರುವ ಮನೆ ಮಾರಿ ಬೆಂಗಳೂರಿನಲ್ಲಿ ವಾಸವಿದ್ದಾರೆ ಹಾಗೂ ಈತನ ಅಕ್ಕ ಕೂಡ ಬೆಂಗಳೂರಿನಲ್ಲಿ ವಾಸವಿದ್ದಾರೆ. ಆದರೆ ಅವರ ವಿಳಾಸ ತಮಗೆ ತಿಳಿದಿಲ್ಲ. ಊರಿನಲ್ಲಿ ಅವರ ಸಂಬಂಧಿಕರು ಯಾರೂ ಇಲ್ಲ ಎಂದು ಅವರ ಸ್ನೇಹಿತರಾದ ಗುರು ಅವರು ತಿಳಿಸಿದ್ದಾರೆ. ನಾವು ಅವರಿಗೆ ವೈದ್ಯರಿಂದ ಚಿಕಿತ್ಸೆ ಕೊಡಿಸಿ ಆರೈಕೆ ಮಾಡುತ್ತಿದ್ದು, ಇವರು ಮುಂದಿನ ದಿನಗಳಲ್ಲಿ ಆರೋಗ್ಯದಲ್ಲಿ ಸುಧಾರಿಸಿ ಇವರು ಚಿತ್ರರಂಗದಲ್ಲಿ ದೊಡ್ಡ ಸಾಧನೆ ಮಾಡಬೇಕೆನ್ನುವುದು ನಮ್ಮ ಆಶಯವಾಗಿದೆ ಎನ್ನುತ್ತಾರೆ ಅನಾಥಾಶ್ರಮದ ನಾಗರಾಜ ನಾಯ್ಕ. ಪ್ರಿಯ ವೀಕ್ಷಕರೇ, ಮಾರುತಿ ಹಾಗೂ ಹುಂಡೈ ವಾಹನದಲ್ಲಿ ನೀವು ಎಲ್ಲಿಗಾದರೂ ಸಂಚರಿಸುವಾಗ ಮಾರ್ಗ ಮಧ್ಯೆ ನಿಮ್ಮ ವಾಹನ ಮೆಕ್ಯಾನಿಕಲ್ ಸಮಸ್ಯೆಯಿಂದ ಕೆಟ್ಟು ನಿಂತು ಬಿಟ್ಟರೆ ಇನ್ನು ಮುಂದೆ ಭಯಪಡುವ ಅಗತ್ಯವಿಲ್ಲ. ನೀವು nine six double one zero one four one four ಫೈವ್ಗೆ ತಕ್ಷಣವೇ ಕಾಲ್ ಮಾಡಿ ವಾಹನದ ಸಮಸ್ಯೆ ಜೊತೆಗೆ ಗಾಡಿ ಕೆಟ್ಟು ನಿಂತ ಸ್ಥಳದ ಬಗ್ಗೆ ಮಾಹಿತಿಯನ್ನು ನೀಡಿದರೆ ನಾವೇ ನಿಮ್ಮಲ್ಲಿಗೆ ಬಂದು ಸರಿ ಮಾಡಿಕೊಡುತ್ತೇವೆ. ನಮ್ಮ ಸೇವೆ ನಿಮಗೆ ಕುಮಟಾದಿಂದ ಅತ್ತ ಕಡೆ ಅಂಕೋಲಾ, ಇತ್ತ ಕಡೆ ಹೊನ್ನಾವರ, ಘಟ್ಟದ ಮೇಲೆ ಶಿರಸಿ ಹಾಗೂ ಸಿದ್ದಾಪುರದ ಕಾಡುಗಳ ಮಧ್ಯೆ ಹಾಳಾಗಿದ್ದಲ್ಲಿ ಸಂಪರ್ಕಿಸಬಹುದು. ನಾವು ತತ್ಕ್ಷಣವೇ ಸ್ಪಂದಿಸುತ್ತೇವೆ.
ಇಷ್ಟೇ ಅಲ್ಲದೆ ನಿಮ್ಮ ವಾಹನಗಳಿಗೆ ಮೆಕ್ಯಾನಿಕಲ್ ಸರ್ವಿಸ್ ಬೇಕಿದ್ದಲ್ಲಿಯೂ ಕೂಡ ಕುಮಟಾದ ಹಂದಿಗೋಣದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇರುವ ಹೋಟೆಲ್ ಸಿತಾರದ ಪಕ್ಕ ನಮ್ಮ ಶ್ರೀ ನಾಗಚೌಡೇಶ್ವರಿ ಆಟೋ ವರ್ಕ್ಸ್ ಇದೆ. ಇಲ್ಲಿಗೆ ಬನ್ನಿ. ನಮ್ಮಲ್ಲಿ ಮಾರುತಿ ಹಾಗೂ ಹುಂಡೈ ವಾಹನಗಳ suspension work, brake work, oil change, carburettor cleaning, gasket cleaning ಇನ್ನಿತರ ಸೇವೆ ಮಾಡಿಕೊಡುತ್ತೇವೆ. ನಮ್ಮಲ್ಲಿ ಹದಿನೈದು ವರ್ಷಗಳ ಅನುಭವಿ ಮೆಕ್ಯಾನಿಕಲ್ ಕೆಲಸಗಾರರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಶ್ರೀ ನಾಗಚೌಡೇಶ್ವರಿ ಆಟೋ ವರ್ಕ್ಸ್, ಮಾಲೀಕರು ಗುರುಪ್ರಸಾದ್ ಪಟಗಾರ್, ಕುಮಟಾ, ಹಂದಿಗೋಣ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಸಿತಾರಾ ಹೋಟೆಲ್ ಪಕ್ಕ, Uttara Kannada. Mobile number nine six double one zero one four one four ಫೈವ್ಗೆ ಸಂಪರ್ಕಿಸಿ.